ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಡಿಯರ್ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಆರೋಗ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಬಹಳ ಮುಖ್ಯ. ಆದ್ರೆ ಎಲ್ಲರೂ ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಇಂತಹ ಆರೋಗ್ಯ ಸಮಸ್ಯೆಗಳಿಗೆ ನಿಮ್ಮ ಡಿಯರ್ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಪರಿಹಾರಗಳನ್ನ, ಸಲಹೆಗಳನ್ನ ತಿಳಿಸ್ಕೊಡ್ತಾ ಬಂದಿದ್ದೀವಿ. ಇನ್ನು GarbhaGudi IVF centre, ಈಗಾಗಲೇ ಗರ್ಭಗುಡಿ IVF ಸೆಂಟರ್ನ ವತಿಯಿಂದ ಸಾಕಷ್ಟು ಡಾಕ್ಟರ್ ಸ್ಟುಡಿಯೋಸ್ ಬಂದು ನಮ್ಮ ಜೊತೆ ಡಿಸ್ಕಷನ್ ಅನ್ನ ಮಾಡಿದ್ದಾರೆ. IVF treatment ವಿಚಾರ ಇರಬಹುದು, infertility ಬಗ್ಗೆ ಮಾತಾಡಿದ್ದಾರೆ. ಆದ್ರೆ ಕಳೆದ ಕೆಲವು ಸಂಚಿಕೆಗಳಿಂದ ನಾವು ಗರ್ಭಗುಡಿಯ ಎಲ್ಲಾ ಬ್ರಾಂಚ್ಗಳನ್ನ ವಿಸಿಟ್ ಮಾಡ್ತಾ ಬಂದಿದ್ದೀವಿ. ಇವತ್ತು ಕಲ್ಯಾಣ್ ನಗರ್ ಬ್ರಾಂಚ್ ನಲ್ಲಿದ್ದೀವಿ. ಡಾಕ್ಟರ್ ಅಪರ್ಣಾ ಅವ್ರು ನಮ್ಮ ಜೊತೆ ಇದ್ದಾರೆ. ಈ ವಿಚಾರವಾಗಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಟ್ರೀಟ್ಮೆಂಟ್ ಆಪ್ಷನ್ ಆಗಿರಬಹುದು, ಹಾಗೆ ಯಾವ ರೀತಿ infertility ಸಮಸ್ಯೆ ಆಗ್ತಾ ಇದೆ, ಅದಕ್ಕೆ ಕಾರಣ ಏನು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ. ತಡ ಮಾಡದೆ fertility ಸ್ಪೆಷಲಿಸ್ಟ್ ಡಾಕ್ಟರ್ ಅಪರ್ಣಾ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
Thank you, thank you so much.
Doctor, ಈಗ ಗರ್ಭಗುಡಿ ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ವಿಚಾರಗಳನ್ನ ಕೇಳಿದ್ದೀವಿ ಅಂಡ್ ಸ್ಟುಡಿಯೋನಲ್ಲೂ ಕೂತ್ಕೊಂಡು ಸಾಕಷ್ಟು ವಿಚಾರಗಳನ್ನ IVF ಬಗ್ಗೆ ಮಾತಾಡ್ತಾ ಬಂದಿದ್ದೀವಿ. ಸೊ ಇವತ್ತು ನಿಮ್ಮ ಬ್ರಾಂಚ್ಗೆ ನಾವು ಬಂದಿದ್ದೀವಿ. ಗರ್ಭಗುಡಿಯ ಬಗ್ಗೆ ಒಂದಷ್ಟು ಮಾತುಗಳು ವೀಕ್ಷಕರಿಗೆ ತಿಳಿಸ್ಕೊಡೋದಾದ್ರೆ ಡಾಕ್ಟರ್.
GarbhaGudi ಅನ್ನೋ ಸಂಸ್ಥೆ ಶುರುವಾಗಿದ್ದೇನೆ ನಮಗೆ ಆಶಾ ಎಸ್ ವಿಜಯ್ ಮೇಡಮ್ ಇಂದ ಶುರುವಾಗಿತ್ತು. ಸೊ ಇದು 2011ರಲ್ಲಿ ಫಸ್ಟ್ ಸಂಸ್ಥೆ ಸ್ಥಾಪನೆ ಆಗಿದ್ದು. ಸೊ ಫಸ್ಟ್ ನಮಗೆ ಹನುಮಂತ್ ನಗರಲ್ಲಿ ಶುರುವಾಗಿ, ಅದಾದಮೇಲೆ ನೆಕ್ಸ್ಟ್ 2013ರಲ್ಲಿ ಕಲ್ಯಾಣ್ ನಗರಲ್ಲಿ ಶುರುವಾಯಿತು. ಅದಾದಮೇಲೆ ನಮಗೀಗ 7 ಶಾಖೆಗಳಿದೆ ಆರಂಭ ಆಗಿರೋದು. ಸೊ ಫಸ್ಟ್ ಆಫ್ ಆಲ್ ನಮ್ಗೆ ಈ ಥಾಟ್ ಪ್ರಾಸೆಸ್ ಆದರೂ ಯಾಕೆ ಬಂದಿರ್ಬೋದು ಮೇಡಮ್ಗೆ? ಮೇಡಮ್ ಶುರು ಮಾಡಿದ್ದು ಸಂತಾನೋತ್ಪತ್ತಿ ಸಮಸ್ಯೆಗಳಿಂದ ಬಳಲ್ತಿರೋ ಈ ದಂಪತಿಗಳಿಗೆ ಹೆಲ್ಪ್ ಆಗಲಿ ಅಂತ ಈ ಸಂಸ್ಥೆನ ಶುರು ಮಾಡಿದ್ದು. ಅವ್ರ ಇನಿಷಿಯಲ್ ಪ್ರಾಕ್ಟೀಸಲ್ಲಿ 10 ಜನ ದಂಪತಿಗಳನ್ನ ನೋಡಿದ್ರೆ 4ರಿಂದ 5 ಜನ ದಂಪತಿಗಳಲ್ಲಿ ಫಸ್ಟ್ ಆಫ್ ಆಲ್ ನಮಗೆ ಪ್ರೆಗ್ನೆನ್ಸಿ ಆಗ್ಲಿಕ್ಕೇನೆ, ಅಂದರೆ ಸಂತಾನೋತ್ಪತ್ತಿ ತೊಂದರೆಗಳಿಂದನೇ ಅವ್ರು ಕಾಣ್ತಾ ಇದ್ದಿದ್ದು ಜಾಸ್ತಿ ಆಗ್ತಾ ಇತ್ತು. ಸೊ ಇದು ಕ್ರಮೇಣವಾಗಿ ಜಾಸ್ತಿ ಆಗ್ತಾ ಬಂದಾಗ ಅವ್ರ ಮೈಂಡಲ್ಲಿ ಇದೊಂದು ಥಾಟ್ ಪ್ರೊಸೆಸ್ ಶುರುವಾಯಿತು, ಯಾಕೆ ನಾವು ಸಪ್ರೇಟಾಗಿ ನಾವೊಂದು ಸಂಸ್ಥೆನೇ ಶುರು ಮಾಡಬಾರ್ದು, ಸೊ ಈ ಸಂತಾನೋತ್ಪತ್ತಿ ಸಮಸ್ಯೆಗಳಿರುವಂಥ ದಂಪತಿಗಳಿಗೆ ಹೆಲ್ಪ್ ಆಗಲಿ ಅಂತ ಬಂದಾಗ ಈ ಅದ್ಭುತವಾದಂಥ ಪದ ಸೃಷ್ಟಿಯಾಗಿದ್ದೆ ಗರ್ಭಗುಡಿ ಅನ್ನೋ ಸಂಸ್ಥೆ.
ಡಾಕ್ಟರ್, ಇನ್ನು ಈಗ infertility ಸಮಸ್ಯೆ ಬಗ್ಗೆ ತಿಳ್ಕೊಳ್ಳಿಕ್ ಬಂದ್ರೆ ದಿನೇ ದಿನೇ ಕೂಡ ಈ ಸಮಸ್ಯೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಯಾಕೆ infertility ಅನ್ನೋದು ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಇದಕ್ಕೆ ಕಾರಣಗಳು?
ಇದು ನಮಗೆ ಭಾರತದಲ್ಲಿ ಮಾತ್ರ ಅಲ್ಲ, ನಮಗೆ ಗ್ಲೋಬಲಿ ವಿಶ್ವಾದ್ಯಂತ ನಾವು ನೋಡಿದಾಗ ರೀಸೆಂಟಾಗಿ WHO ಅಂತ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಅನೌನ್ಸ್ ಮಾಡ್ತು. ನಾವು 6 ಜನ ದಂಪತಿಗಳಲ್ಲಿ ನೋಡಿದಾಗ ಒಬ್ರಿಗೆ ಈ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ. ಸೊ ಯಾಕೆ ಇತ್ತೀಚೆಗೆ ಬರ್ತಾ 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 ಈ ಸಮಸ್ಯೆ ಹೆಚ್ಚಾಗ್ತಾ ಇದೆ? ಈಗ ಇನ್ಸಿಡೆನ್ಸ್ ಅಂತಂದ್ರೆ ನಾನು 100 ಜನದಲ್ಲಿ ನೋಡಿದಾಗ ಈ ತರ ಸಮಸ್ಯೆ ಇರೋ ದಂಪತಿಗಳು 15ರಿಂದ 20%, ಇನ್ನೇನು ಕ್ರಮೇಣವಾಗಿ ಇದು 25ರಿಂದ 30% ವರೆಗೂ ಹೆಚ್ಚಾಗೋ ಸಾಧ್ಯತೆಗಳಿದೆ ಅಂತ ನಮ್ದು ರಿಸರ್ಚ್ ತೋರಿಸ್ತಾ ಇದೆ. ಸೊ ಒಂದು ಕಾರಣ ಇರ್ಬೋದು ನಮಗೆ ಏಜ್ ಅನ್ನೋದು. ಹೆಣ್ಮಕ್ಳಿಗೆ ನಾವು ಮದುವೆ ಆಗೋ ಏಜು ತುಂಬಾನೇ ಮುಖ್ಯ. ಹಿಂದಿನ ಕಾಲದಲ್ಲಿ ಹೇಗಿರ್ತಿತ್ತು, ತುಂಬ ಚಿಕ್ಕ ವಯಸ್ಸಿಗೆ ಮದುವೆ ಆಗ್ತಾ ಇತ್ತು, ಬೇಗನೆ ಫ್ಯಾಮ್ಲೀಸ್ನ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ವಿ. ಬಟ್ ಬರ್ತಾ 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 ಏನಾಯಿತು, ನಮ್ಮ ಕರಿಯರ್ ಬಗ್ಗೆ, ಎಜುಕೇಷನ್ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಎಲ್ಲೋ ಒಂದು ಕಡೆ ನಾವು ಈ ಬಯಾಲಜಿಕಲ್ ಕ್ಲಾಕ್ನ ಮರ್ತೋಗ್ತಾ ಇದ್ದೀವಿ. ಅಂತಂದ್ರೆ ನಮ್ಗೆ ಹೇಗೆ ಒಂದು ಕ್ಲಾಕ್ ನಡೀತಾ ಇರುತ್ತೆ, ನಮಗೆ ನಮ್ಮ ಕರಿಯರ್ ಅನ್ನೋ ಒಂದು ಕ್ಲಾಕ್ ಆಯಿತು ಅಂತಂದ್ರೆ ನಮ್ಗೆ ಈ ಅಂಡಾಶಯ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಏಜ್ ಜಾಸ್ತಿ ಆಗ್ತಿದ್ದಂಗೆ ಹೆಣ್ಮಕ್ಳಿಗೆ ಕಡಿಮೆ ಆಗ್ತಾನೆ ಹೋಗುತ್ತೆ. ಸೊ ತುಂಬ ಲೇಟಾಗಿ ಮದುವೆ ಆಗೋದು, ಲೇಟಾಗಿ ಪ್ರೆಗ್ನೆನ್ಸಿನ ಪ್ಲಾನ್ ಮಾಡೋದು ಒಂದು ನಮಗೆ ಈ ಕಾರಣಗಳು ಹೆಚ್ಚಾಗಿ ಕಾಣಿಸ್ತಾ ಇರೋದು. ಸೊ ಇದು ಒಂದೇನಾ? ಹಾಗಿದ್ರೆ ನಾನು ಚಿಕ್ಕ ವಯಸ್ಸಿಗೆ ನಾನು ಮದುವೆ ಆಗಿ ಬೇಗ ಪ್ರೆಗ್ನೆನ್ಸಿ ಪ್ಲಾನ್ ಮಾಡ್ಕೋತೀನಿ ಅಂತಂದ್ರೆ ನನಗೆ ಈ ಸಮಸ್ಯೆಗಳು ಕಾಡೋಲ್ವಾ ಅಂತ ಕೇಳಿದ್ರೆ ತಪ್ಪಾಗತ್ತೆ. ಸೊ ಬೇರೆದು ಏನಾಗ್ತಾ ಇದೆ, ಸೊ ಎನ್ವಿರಾನ್ಮೆಂಟಲ್ ಪ್ರಾಬ್ಲಮ್ಸು ಅಂದರೆ ವಾಯು ಮಾಲಿನ್ಯ ಇರ್ಬೋದು, ನಾವು ಊಟ ತಿಂಡಿಯಲ್ಲಿ ಕಲಬೆರಕೆ ಜಾಸ್ತಿ, ಸೊ ಜೊತೆಗೆ ನಮಗೆ ವರ್ಕ್ ಸ್ಟ್ರೆಸ್ ಅನ್ನೋದು ಇರ್ಬೋದು. ಸೊ ನಾವು ಈಗ ಕೆಲಸ ಮಾಡೋ ಇದರಲ್ಲಿ ಏನಾಗ್ತಿದೆ, ತುಂಬ ಒತ್ತಡಗಳಿಂದ ಜಾಸ್ತಿ ಕೆಲಸ ಮಾಡುವಂಥ ಪರಿಸ್ಥಿತಿ ಬರ್ತಾ ಇದೆ. Shifts wise, so night shift ಜಾಸ್ತಿ ಕೆಲಸ ಮಾಡೋದು, ಡೇ ಶಿಫ್ಟಲ್ಲಿ ಸೊ ಮಲಗೋ ಅಂಥದ್ದು. ಸೊ ಈಗ ಏನಾಗ್ತಿದೆ, ಸರ್ಕಾಡಿಯನ್ ರಿದಮ್ ಅಂತಂದ್ರೆ ಈಗ ಮಲಗೋ ಟೈಮಲ್ಲಿ ಎದ್ದಿರ್ತೀವಿ, ಎದ್ದಿರೋ ಟೈಮಲ್ಲಿ ಮಲಗ್ತಾ ಇದ್ದೀವಿ. ಸೊ ಈ ಥರದ್ದು ಆದಷ್ಟು ಚೇಂಜಸ್ ಆಗ್ತಾ ಇರೋದ್ರಿಂದ ಈ infertility ಅಥವಾ ಸಂತಾನೋತ್ಪತ್ತಿ ತೊಂದರೆಗಳು ಹೆಚ್ಚಾಗ್ತಾ ಇದೆ. ಸೊ ಹಿಂದಿನ ಕಾಲದಲ್ಲಿ ಒಂದು ಮೂಢನಂಬಿಕೆ ಇತ್ತು ಅಂತಂದ್ರೆ, ಈಗ ಸಂತಾನೋತ್ಪತ್ತಿ ತೊಂದರೆ ಅಂತಂದ್ರೆ ಬರೀ ಹೆಣ್ಮಕ್ಳಲ್ಲೇ, ಸೊ ಫಸ್ಟ್ ಬರೀ ಹೆಣ್ಮಗುನೇ ಮಾತ್ರ ಬರ್ತಾರೆ ಕ್ಲಿನಿಕ್ಗೆ, ಸೊ ಗಂಡಸರು ಬರೋದೇ ಇಲ್ಲ. ಸೊ ಸಂತಾನೋತ್ಪತ್ತಿ ತೊಂದರೆ ಅಂದ್ರೆ it is labelled, it's a women problem ಅನ್ನೋದು. ಸೊ ಅದಿಲ್ಲ. ಇತ್ತೀಚೆಗೆ ನಾನು 10 ದಂಪತಿಗಳನ್ನ ನೋಡಿದ್ರೆ ಹತ್ತತ್ರ 50% ಅಂತಂದ್ರೆ 10ರಲ್ಲಿ 5 ಜನಕ್ಕೆ ಗಂಡಸರಲ್ಲಿ ಸಮಸ್ಯೆಗಳೇ ಹೆಚ್ಚಾಗಿ ಕಾಣಿಸ್ತಾ ಇದೆ.
ಡಾಕ್ಟರ್, ಈಗ ಇನಿಷಿಯಲ್ ಆಗಿ ಕಪಲ್ಸ್ ಈ ರೀತಿ ಫ್ಯಾಮಿಲಿ ಪ್ಲಾನ್ ಅದು ಇದು ಅಂತ ಏನೇನೋ ಹೇಳಿ ಒಂದಷ್ಟು ವರ್ಷ ಮುಂದೆ ಹಾಕಿರ್ತಾರೆ ಮಗು ಮಾಡ್ಕೊಳ್ಳೋ ಯೋಚನೆನ. ಬಟ್ when ಮಗು ಮಾಡ್ಕೋಬೇಕು ಅಂತ ಬಂದಾಗ, ಆಗ್ತಾ ಇರಲ್ಲ ಅಂತ ಬಂದಾಗ, ಡಾಕ್ಟರ್ನ ವಿಸಿಟ್ ಮಾಡಿದಾಗ ಮೊದಲಿಗೆ ಯಾವ ರೀತಿಯ ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡ್ತೀರಾ ಅಂಡ್ ಕಪಲ್ಸ್ ಇಬ್ರು ಕೂಡ ಆ ಸಂದರ್ಭದಲ್ಲಿ ಇರಬೇಕಾಗತ್ತಾ ಹೇಗೆ ಅದು?
ಫಸ್ಟ್ ಇಲ್ಲಿ ವಯಸ್ಸು ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಇವಾಗ ನನಗೆ ಫಿಮೇಲ್ ಫ್ಯಾಕ್ಟರ್ಗೆ ನನಗೆ 30 ವಯಸ್ಸಿಗಿಂತ ನಮ್ಗೆ ಕಡಿಮೆ ಇದೆ ಅಂತಂದ್ರೆ ನೀವು ಸತತವಾಗಿ ಒಂದು ವರ್ಷ ಪ್ರಯತ್ನ ಮಾಡಿ, ಆಗ್ತಾ ಇಲ್ಲ ಅಂತಂದ್ರೆ ಬಂದು ತೋರಿಸ್ಕೋಬೇಕು. ಇಲ್ಲ ನನಗೆ 30 ವಯಸ್ಸು ಮೇಲೆ ಆಗ್ತಿದೆ, 32 ವಯಸ್ಸು ದಾಟ್ತಿದೆ ಅಂತಂದಾಗ 6 ತಿಂಗಳು ಪ್ರಯತ್ನ ಮಾಡ್ತೀರಾ, ಆಗ್ತಿಲ್ಲ ಅಂತಂದ ಬಂದಾಗ ನಮ್ಮನ್ನು ಕಾಣ್ಬೇಕಾಗತ್ತೆ. 35 ದಾಟ್ತು, 37 ರೀಚ್ ಆಗ್ತಿದ್ದೀರಾ, 3 ತಿಂಗಳು ಪ್ರಯತ್ನ ಮಾಡಿ, ಆಗ್ತಿಲ್ಲ ಅಂತ ಬಂದಾಗ ಬಂದು ನೋಡಬೇಕು.
37 ಕ್ರಾಸ್ ಆದಮೇಲೆ ವೆಯ್ಟೇ ಮಾಡೋದು ಬೇಡ, ತಕ್ಷಣ ಬಂದು ಒಂದು ಕನ್ಸಲ್ಟೇಷನ್ ತಗೊಳ್ಳೋದು ಒಳ್ಳೆಯದು. ಸೊ ಈ ಥರದ್ದು ಏನೇ ಸಮಸ್ಯೆಗಳಲ್ಲಿ ನಿಮಗೆ ಅನುಮಾನ ಇದ್ರೂ ನೀವು ತಕ್ಷಣವೇ ಹೋಗಿ ಕನ್ಸಲ್ಟೇಷನ್ ತಗೋಬೋದು. ಸೊ ನಾವು ಬೇಸಿಕ್ಕಾಗಿ ಮಾಡುವಂಥ ಪರೀಕ್ಷೆಗಳೇನು? ಫಸ್ಟ್ ನಾವು ಬಂದಿದ ತಕ್ಷಣ ನಾವು ಅವ್ರ ಹೈಟ್ಗೆ, ವೆಯ್ಟ್ಗೆ ತೂಕ ಎಷ್ಟಿದೆ, ಅವ್ರ ಬ್ಲಡ್ ಪ್ರೆಷರ್ಸ್ ಕರೆಕ್ಟ್ ಆಗಿದೆಯಾ, pulse rates, general first examination ಅಂತ ಇರುತ್ತೆ. ಆಮೇಲೆ ಡಾಕ್ಟರ್ನ ಭೇಟಿ ಮಾಡಿ ಅವ್ರಿಗೆ ಕಂಪ್ಲೀಟ್ ಹಿಸ್ಟ್ರಿ ಅಂತ ತಗೊಳ್ತೀವಿ ಇಬ್ರದ್ದು. ಸೊ ಅವ್ರು ಕೇಳಿದ ಪ್ರಶ್ನೆ ಏನಂದ್ರೆ, ಬರೀ ಹೆಣ್ಮಗು ಬರಬೇಕಾ ಅಥವಾ ಹಸ್ಬೆಂಡು ಜೊತೆಗೆ ಬರಬೇಕಾ? ಕಂಪಲ್ಸರಿ ಹಸ್ಬೆಂಡ್ ಬರಲೇಬೇಕಾಗತ್ತೆ ಕನ್ಸಲ್ಟೇಷನ್ಸ್ಗೆ.
ಓಕೆ ಡಾಕ್ಟರ್, ಈ ರೀತಿ ಒಂದಷ್ಟು ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡಿದಾಗ ಕೆಲವೊಂದಿಷ್ಟು ಮುಖ್ಯವಾದ ಕಾರಣಗಳು infertility ಗೆ ಅಂತಂತ ಆದಾಗ ಕಾಂಪ್ಲಿಕೇಶನ್ಗಳಾಗಿರಬಹುದು, ಪ್ರಾಬ್ಲಮ್ಸ್ ಅಂತ ಅದನ್ನ ನೋಟ್ ಮಾಡೋದಾದ್ರೆ ಯಾವ್ದ್ಯಾವ್ದಾಗಿರುತ್ತೆ ಡಾಕ್ಟರ್? ಏನೇನು ಕಾರಣಗಳಿಗೆ infertility ಆಗಬಹುದು?
ಹೆಣ್ಮಕ್ಳಲ್ಲಿ ಏನಿದೆ, ಗರ್ಭಕೋಶ ಇರುತ್ತೆ, ಗರ್ಭನಾಳಗಳಿರುತ್ತೆ, ಅಂಡಾಶಯಗಳಿರುತ್ತೆ. ಸೊ ಈ ಗರ್ಭಕೋಶದ ಸಮಸ್ಯೆಗಳಾದಾಗ ಗರ್ಭಕೋಶದಲ್ಲಿ ನಮಗೆ ಒಳಪದ್ರ ಅಂತ ಕರಿತೀವಿ. ಸೊ ಒಳಪದ್ರ ಕರೆಕ್ಟಾಗಿ ಬರ್ತಾ ಇಲ್ಲ, ಥಿನ್ ಎಂಡೋಮೆಟ್ರಿಯಮ್ಸ್ ಇರ್ಬೋದು, ಅಥವಾ ಗರ್ಭಕೋಶದಲ್ಲಿ ಈ ಗಡ್ಡೆಗಳು ಅಂತ ಕರಿತೀವಿ, ಫೈಬ್ರಾಯ್ಡ್ ಗಡ್ಡೆಗಳು, ಅಥವಾ ನಮಗೆ ಅಂಡಾಶಯಗಳಲ್ಲಿ ಅಂಡಗಳ ನಂಬರ್ಸ್, ಮೊಟ್ಟೆಗಳ ನಂಬರ್ ಕಡಿಮೆ ಆಗ್ತಾ ಇದೆ, ಸಿಸ್ಟ್ಗಳು ಫಾರ್ಮ್ ಆಗ್ತಾ ಇದೆ, ಅಥವಾ ಗರ್ಭನಾಳದ ಟ್ಯೂಬೇನೆ, ಯಾಕಂದ್ರೆ ಟ್ಯೂಬಲ್ಲೇ ಒಂದು ಮೊಟ್ಟೆ ವೀರ್ಯಾಣು ಸೇರಿ ಭ್ರೂಣವಾಗಿ ತಯಾರಿಯಾಗಿ ಮತ್ತೆ ಬಂದು ಅದು ಗರ್ಭಕೋಶದಲ್ಲಿ ಕುತ್ಕೊಳ್ಳೋದು. ಸೊ ಇಲ್ಲಿ ನಮಗೆ ಗರ್ಭಕೋಶದ ನಾಳಗಳಲ್ಲೇ ಏನಾದರೂ ಬ್ಲಾಕ್ ಆಗಿದೆ ಅಂತ ಬಂದ್ರೂ ನಮಗೆ ಈ infertility ಸಮಸ್ಯೆಗಳು ಅಥವಾ ಸಂತಾನೋತ್ಪತ್ತಿ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಇದು ಹೆಣ್ಮಗುವಲ್ಲಿ ಆಯಿತು. ಇವಾಗ ನನಗೆ ಅದು ಬಿಟ್ಟು ಗಂಡಸರಲ್ಲಿ ಏನು ಪ್ರಾಬ್ಲಮ್ಸ್ ಬರ್ಬೋದು? ಈ ವೀರ್ಯಾಣುದು ಕ್ವಾಲಿಟಿ ಸಮಸ್ಯೆಗಳು. ಒಬ್ಬೊಬ್ಬರಿಗೆ ನಮಗೆ ವೀರ್ಯಾಣುದು ಕೌಂಟ್ ಕಡಿಮೆ ಇರುತ್ತೆ, ಚಲನಶೇಷಗಳು ಕಡಿಮೆ ಇರುತ್ತೆ, ಅಥವಾ ಆಕಾರಗಳ ಸಮಸ್ಯೆಗಳಿರುತ್ತೆ, ತುಂಬಾನೇ ಇನ್ಫೆಕ್ಷನ್ಸ್ ಇಂದ ಸಮಸ್ಯೆಗಳಿರುತ್ತೆ, ಒಬ್ಬೊಬ್ಬರಿಗೆ ವೀರ್ಯಾಣು ಸ್ಯಾಂಪಲ್ ಕೊಡ್ಲಿಕ್ಕೆ ಸಮಸ್ಯೆಗಳಿರುತ್ತೆ. ಸೊ ಈ ಥರದ ಸಮಸ್ಯೆಗಳು ಬಂದಾಗ ನಾವು ಸಂತಾನೋತ್ಪತ್ತಿ ತೊಂದರೆಗಳು ಕಾಣಿಸುತ್ತೆ ಅಂತ ಹೇಳ್ತೀವಿ.
ಓಕೆ ಡಾಕ್ಟರ್, ಈ ರೀತಿ ಒಂದಷ್ಟು ಕಾರಣಗಳು ಗೊತ್ತಾದಾಗ ಯಾವ ರೀತಿಯ ಟ್ರೀಟ್ಮೆಂಟ್ ಆಪ್ಷನ್ಸ್ ಅವೈಲೇಬಲ್ ಇರುತ್ತೆ? ಡೈರೆಕ್ಟ್ ಆಗಿ IVF solution ಅಂತ ಹೇಳ್ತೀರಾ, ಅವ್ರ ಅದಕ್ಕೂ ಮುಂಚೆ ಇರುವಂತಹ ಟ್ರೀಟ್ಮೆಂಟ್ ಆಪ್ಷನ್ಸ್ ಏನೇನಿದೆ ಡಾಕ್ಟರ್?
ಇದು ಕೂಡ ಒಂದು ಕಾಮನ್ ಆಗಿರುವಂಥ ಮಿತ್ ಅಥವಾ ಒಂದು ತಪ್ಪು ಕಲ್ಪನೆ ಅಂತ ನಾವು ಹೇಳ್ಬೋದು. ಈಗ ನಾವು ಈ GarbhaGudi IVF ಅಂತ, ಈಗ IVF centre ಅಂತ ಹೇಳಿದ ತಕ್ಷಣ ಎಸ್ ನಾವು ಹೋದ್ರೆ IVF ಟ್ರೀಟ್ಮೆಂಟೇ ಹೇಳ್ತಾರೆ ಅಂತ ಅನ್ಕೊಂಡು ತುಂಬಾ ಜನ ಭಯಪಟ್ಟು ಆಕ್ಚುಲಿ ಬರ್ದೇ ಇರೋದು 10 ವರ್ಷ, 15 ವರ್ಷ, 20 ವರ್ಷ ಆದ್ಮೇಲೆ ಈಗ ನಮ್ಗೆ ಬೇರೆ ಟ್ರೀಟ್ಮೆಂಟೇ ನಾವು ಕೊಡೋಕ್ಕಾಗಲ್ಲ ಅಂತ ಬಂದಾಗ ಓಕೆ ಫೈನಲಿ ಬರುವಂಥ ದಂಪತಿಗಳನ್ನು ನಾವು ನೋಡ್ತೀವಿ. ಆಕ್ಚುಲಿ ಇಲ್ಲ, ಇಲ್ಲಿ ನಾವು IVF centre ಅಂತ ಬಂದಾಗ ಇದು ಮೇನ್ಲಿ fertility ಗೆ ಅಂತ ಇರುವಂಥ ಸಂಸ್ಥೆಗಳು ಅಷ್ಟೇನೆ. ಹಂಗಂತ ಬಂದಾಗ IVF treatment ಒಂದೇ ದಾರಿ ಅಲ್ಲ ನಮಗೆ. ಈವನ್ ನಾವು ನ್ಯಾಚುರಲ್ ಕನ್ಸೆಪ್ಷನ್ಸ್ ಕೂಡ ಹೆಲ್ಪ್ ಮಾಡ್ತೀವಿ ದಂಪತಿಗಳಿಗೆ. ಈಗ ಎಕ್ಸಾಂಪಲ್ ಫ್ಯೂ ಋತುಚಕ್ರಗಳಲ್ಲಿ ಸಮಸ್ಯೆಗಳಿರುತ್ತೆ, ಅದನ್ನು ಕರೆಕ್ಟ್ ಮಾಡಿದ ತಕ್ಷಣ ಎಷ್ಟೊಂದು ಜನ ನ್ಯಾಚುರಲ್ ಆಗಿ ಕನ್ಸೀವ್ ಆಗ್ತಾರೆ. IUI ಅನ್ನೋ ಒಂದು ಟ್ರೀಟ್ಮೆಂಟ್ ಇರುತ್ತೆ, ಅಂತಂದ್ರೆ ಇಂಟ್ರಾ ಯೂಟ್ರೈನ್ ಇನ್ಸೆಮಿನೇಷನ್. ಅಲ್ಲಿ ಮೊಟ್ಟೆ ಬಿಡುಗಡೆ ಆಗೋ ಟೈಮಲ್ಲಿ ಗರ್ಭಕೋಶದ ನಾಳಗಳೆಲ್ಲ ಚೆನ್ನಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಹಸ್ಬೆಂಡ್ದು ವೀರ್ಯಾಣುನ ಕ್ಲೀನ್ ಮಾಡಿ ನಾವು ವಾಶ್ ಮಾಡಿ ಶೋಧಿಸಿ ಚೆನ್ನಾಗಿರೋ ವೀರ್ಯಾಣುಗಳ ಗರ್ಭಕೋಶದ ಒಳಗಡೆಗೆ ಹಾಕ್ತೀವಿ. So that is like a semi natural technique. ಅದು ಬಿಟ್ಟು ಫೈನಲ್ ಸ್ಟೆಪ್ ಅಂತ ಬಂದರೆ ಮಾತ್ರ ಈ ಕೃತಕ ಗರ್ಭದ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, IVF treatment. But ಯಾರಿಗೆ ಏನು ಸಮಸ್ಯೆಗಳಿದೆ ಅಂತ ನಾವು ಹೇಳ್ದಂಗೆ ಲಾಸ್ಟ್ ಟೈಮ್ ಡಿಸ್ಕಸ್ ಮಾಡ್ದಂಗೆ ಏನು ಸಮಸ್ಯೆಗಳಿದೆ ಅಂತ ತಿಳ್ಕೊಂಡೆ ನಾವು ಹೋಗ್ಬೇಕಾಗತ್ತೆ. ಈಗ ಎಕ್ಸಾಂಪಲ್, ಈಗ ಒಬ್ರು ದಂಪತಿಗಳು ಬಂದಿದ್ದಾರೆ, ಎರಡೂ ಕಡೆ ಗರ್ಭನಾಳಗಳು ಬ್ಲಾಕ್ ಆಗಿದೆ. ಸೊ ನಾವು ಹೇಗೆ ಅವ್ರಿಗೆ ನ್ಯಾಚುರಲ್ ಪ್ರೆಗ್ನೆನ್ಸಿ ಕೊಡಿಸ್ಲಿಕ್ಕಾಗತ್ತೆ ಅಥವಾ ನಾವು IUI pregnancy ಕೊಡಿಸ್ಲಿಕ್ಕಾಗತ್ತೆ? ಸೊ ಟ್ಯೂಬಿನ ಸಮಸ್ಯೆ ಅಂತ ಬಂದಾಗ ನಮಗೆ ಹೋಪ್ ಅಂತಾನೆ ಇರೋದಂದ್ರೆ IVF technique, in vitro fertilization, correct ಅಲ್ವಾ? ಫಸ್ಟ್ IVF technique ಉಪಯೋಗಿಸಿ ಫಸ್ಟ್ ಮಗು ಆಗಿದೆ. ಇವಾಗ ಅವ್ರಿಗೆ ಹತ್ತತ್ರ 47-50 ವರ್ಷ ಆಗ್ತಾ ಇದೆ. ಅವರು ತಾಯಿಯಲ್ಲಿ ಟ್ಯೂಬ್ ಸಮಸ್ಯೆ ಇದ್ದವ್ರಿಗೇನೆ ಫಸ್ಟ್ IVF treatment ನಡೆದಿದ್ದು. ಅದು ನ್ಯಾಚುರಲ್ ಸೈಕಲಲ್ಲೇ ಒಂದು ಮೊಟ್ಟೆ ತಗೊಂಡು ಭ್ರೂಣ ತಯಾರಿ ಮಾಡಿ ಅವ್ರ ತಾಯಿ ಗರ್ಭಕೋಶಕ್ಕೆ ಹಾಕಿದ್ದು. ಸೊ ಹಾಗಾಗಿ ಗರ್ಭನಾಳಗಳಲ್ಲೇ ಏನೋ ಒಂದು ಸಮಸ್ಯೆ ಬಂದಿದೆ ಅಂತಂದ್ರೆ ನೀವು ಬೂನ್ ಅಂತಾನೆ ಅನ್ಕೋಬೇಕು. ಅಂತಂದ್ರೆ ಈಗ ನಮ್ಗೇನೋ ಒಂದು ಮಿರಾಕಲ್ ಅಂತ ಹೇಗೆ ನಾವು ಕರಿತೀವಿ, ಸೊ IVF technique ಆ ಟೈಮಲ್ಲಿ that was a miracle. ಇದೇ ರೀತಿ ಒಂದು 5-6 ವರ್ಷದ ಹಿಂದೆ ಮೇಡಮ್ ನೋಡಿದಾಗ, ಸೊ ಎಷ್ಟು ಜನಕ್ಕೆ ನಾವು ಅಫೋರ್ಡ್ ಮಾಡೋಕೆ ಆಗ್ತಾ ಇಲ್ಲ ಈ ಟ್ರೀಟ್ಮೆಂಟ್ನ. ಬರ್ತಾರೆ, ಕನ್ಸಲ್ಟೇಷನ್ ಮಾಡ್ಕೋತಾರೆ, ಬಟ್ ಡ್ರಾಪ್ ಔಟ್ ಆಗ್ತಾ ಇರ್ತಾರೆ. ಸೊ ಈ ಡ್ರಾಪ್ ಔಟ್ ಅನಾಲಿಸಿಸ್ ಅಂತ ನೋಡಿದಾಗ ಯಾರಿಗೆ ನಮಗೆ ಇದು ತುಂಬ ನಮಗೆ ಈ ಕಷ್ಟ ಆಗ್ತಾ ಇದೆ ಟ್ರೀಟ್ಮೆಂಟ್ಗೆ ಅಂತ ಬಂದಾಗ, ಆರ್ಥಿಕವಾಗಿ ಸಮಸ್ಯೆಗಳಿರೋರಿಗೆ ಇದು ತುಂಬ ಕಷ್ಟ ಆಗ್ತಾ ಇತ್ತು ಈ ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕೆ. ಯಾಕೆ ಅಂತಂದರೆ ಒಂದು ಟೆಕ್ನಾಲಜಿ ಅಂತ ಬಂದಾಗ್ಲೇ ಎಸ್ ಅದರಲ್ಲಿ ತುಂಬ ಹಲವಾರು ಪಾತ್ರಗಳು ಬರುತ್ತೆ. ಈಗ ನಾನು ಡಾಕ್ಟರ್ ಅಂತ ಬಂದಾಗ ನಾವಿರ್ತೀವಿ, ಮೆಡಿಸಿನ್ಸ್ ಇರುತ್ತೆ, ಎಂಬ್ರಿಯಾಲಜಿ ಟೀಮ್ ಇರುತ್ತೆ. ಈಗ ಗರ್ಭ ಅಂತ ಬಂದಾಗ್ಲೇ ಯೂಟ್ರಸ್ ಅನ್ನೋದು ಎಷ್ಟು ಮಹತ್ವವುಳ್ಳ ಒಂದು ಪಾರ್ಟ್ ನಮ್ಮ ಬಾಡಿಯಲ್ಲಿ. ಸೊ ಅದೇ ರೀತಿ ನಾವು ರೆಪ್ಲಿಕೇಟ್ ಮಾಡಬೇಕು ಅಂತಂದರೆ IVF lab ಅನ್ನೋದು ಅಷ್ಟೇ ಮಹತ್ವಕಾರಿಯಾದಂಥ ಒಂದು ಜಾಗ. ಸೊ ನಮ್ಮದು ಬಾಡಿನ ನಾವು ಇನ್ನೊಂದು ಪಾರ್ಟಲ್ಲಿ ರೆಪ್ರೆಸೆಂಟ್ ಮಾಡಿ ಆ ತಾಯಿದು ಗರ್ಭ ಎಷ್ಟು ನಾವು ಸೇಫಾಗಿ ಕಾಪಾಡ್ಕೊಳ್ತೀವಿ, ಅದೇ ರೀತಿ ನಾವು IVF ಲ್ಯಾಬ್ರೇಟ್ರಿನೂ ಅಷ್ಟೇ ಚೆನ್ನಾಗೇ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಇದಕ್ಕೆಲ್ಲದಕ್ಕೂ ಮೇಂಟೆನೆನ್ಸ್ ಅನ್ನೋದು ಒಂದು ಖರ್ಚು ಅನ್ನೋದು ಬಂದೇ ಬರುತ್ತೆ. ಸೊ ಹಾಗಾಗಿ ತುಂಬ ಜನಕ್ಕೆ ಆರ್ಥಿಕವಾಗಿ ಕಷ್ಟ ಇದ್ದವ್ರಿಗೆ ಈ ಟ್ರೀಟ್ಮೆಂಟ್ನ ಉಪಯೋಗಿಸ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಆಗ ಈ ಉತ್ಪತ್ತಿ ಆಗಿದ್ದೇನೆ ಅಥವಾ ಸ್ಟಾರ್ಟ್ ಆಗಿದ್ದೇನೆ ಈ ಪರಿಪೂರ್ಣ ಅನ್ನೋ ಪ್ರೋಗ್ರಾಮ್ ಅನ್ನೋದು. ಸೊ ಈ ಪರಿಪೂರ್ಣ ಆ ಅರ್ಥದಲ್ಲಿ, ಆ ಪದದಲ್ಲೇ ಎಷ್ಟು ಅರ್ಥಪೂರ್ಣವಾಗಿದೆ ಅಂತಂದರೆ, ಈಗ ನಾವು ಪರಿಪೂರ್ಣ ಅಂತ ಯಾವಾಗ ಹೇಳ್ತೀವಿ ಒಂದು ದಂಪತಿಗಳಿಗೆ ಅಂತ ಬಂದಾಗ, ಸೊ ಅವ್ರಿಗೆ ಒಂದು ಮಗು ಆದಾಗ ಅವ್ರಿಗೆ ಅನ್ಸುತ್ತೆ ಎಸ್ we are completed ಅಂತ, ನಮ್ಮ ಫ್ಯಾಮಿಲಿ ಕಂಪ್ಲೀಟ್ ಆಯಿತು ಅಂತ. ಸೊ ಆ ಇದರಲ್ಲಿ ದೃಷ್ಟಿಯಲ್ಲಿ ಉತ್ಪತ್ತಿಯಾದಂಥ ಪದ ಇದು ಪರಿಪೂರ್ಣ ಅನ್ನೋದು. ಇದು ಪ್ರತಿ ವರ್ಷ ನಮಗೆ ಗರ್ಭಗುಡಿಯಲ್ಲಿ ನಡೆಯುವಂಥ ಸ್ಕೀಮ್ ಇದು ಅಥವಾ ಆಫರ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಏನು ಮಾಡ್ತಾರೆ, ನಮಗೆ ಗರ್ಭಗುಡಿಯಿಂದ ಚಾರಿಟಬಲ್ ಬೇಸಿಸ್ಗೆ ಅಂತ ಸೆಪ್ರೇಟಾಗಿ ಒಂದಷ್ಟು ಮನಿನ ಕಲೆಕ್ಟ್ ಮಾಡಿಕೊಂಡು, ಸೊ ಈ ಥರ ಆರ್ಥಿಕವಾಗಿ ಸಮಸ್ಯೆ ಇರೋ ದಂಪತಿಗಳಿಗೆ ಅವ್ರ ಟ್ರೀಟ್ಮೆಂಟ್ಗೆ ಹೆಲ್ಪ್ ಆಗಲಿ ಅಂತ ಒಂದಷ್ಟು ಹೆಲ್ಪ್ ಮಾಡ್ತಾರೆ. ಸೊ ಅದೇ ರೀತಿ ಈ ಸತಿ 2020-24ನೇ ಪರಿಪೂರ್ಣ ಪ್ರೋಗ್ರಾಮಲ್ಲಿ 1 ಲಕ್ಷದಷ್ಟು ಡಿಸ್ಕೌಂಟ್ನ ಕೊಡ್ತಾ ಇದ್ದಾರೆ ಟ್ರೀಟ್ಮೆಂಟ್ ಮೇಲೆ. ಸೊ ಇದನ್ನು ಯಾರೇ ಬೇಕಾದರೂ ಉಪಯೋಗಿಸ್ಕೋಬೋದು, there is no barriers. ಅಂತಂದರೆ ನಮಗೆ ಹೊಸದಾಗಿ ಬರುವಂಥ ದಂಪತಿಗಳಿಗೆ ಇದು ಉಪಯೋಗ ಆಗತ್ತೆ, ಸೊ ಮುಂಚೆ ಬಂದಿದ್ದ ದಂಪತಿಗಳಿಗೆ ಇದು ಉಪಯೋಗ ಆಗಲ್ಲ ಅನ್ನೋದೆಲ್ಲ ಏನೂ ಇಲ್ಲ. ಸೊ ನಮ್ಮ ಗರ್ಭಗುಡಿಗೆ ಯಾರೇ ಸ್ಟೆಪ್ಪಿನಾದ್ರೂ ಈ ಪ್ರೋಗ್ರಾಮ್ಸ್ನ ಯೂಸ್ ಮಾಡ್ಕೋಬೋದು. ಫಸ್ಟ್ ನಾವು ಡಾಕ್ಟರ್ಸ್ ನೋಡಿ ನಾವು ಎಸ್ ಇದು ಅಪ್ಲೈ ಆಗುತ್ತೆ ಅಂತ ಹೇಳಿದ್ಮೇಲೆ ಅವ್ರು ಪ್ರೊಸೀಡ್ ಆಗ್ತಾರೆ. ಸೊ ಏನು ಸಮಸ್ಯೆ ಇದೆ ಅಂತ ನಾವು ನೋಡಿ ಹೇಳ್ತೀವಿ. ಸೊ ಅಕಾರ್ಡಿಂಗ್ಲಿ ಅವ್ರು ಈ ಪ್ರೋಗ್ರಾಮ್ನ ಯುಟಿಲೈಸ್ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳೋದೇನು ಅಂತಂದರೆ, ಎಸ್, ನಾನು ಬರೀ ಕರ್ನಾಟಕದಲ್ಲಿದ್ದರೆ ಮಾತ್ರ ಈ ಪ್ರೋಗ್ರಾಮ್ನ ನಾನು ಯೂಸ್ ಮಾಡ್ಕೋಬೋದಾ ಅಥವಾ ಆಫರ್ನ ಯೂಸ್ ಮಾಡ್ಕೋಬೋದಾ ಅನ್ನೋದು ಇಲ್ಲ. ನಮ್ಮ ಇಂಡಿಯಾದಿಂದ ಯಾರೇ ಬಂದ್ರೂ ನಾವು ಈ ಸೌಕರ್ಯ, I means ಫೆಸಿಲಿಟಿನ ಯೂಸ್ ಮಾಡ್ಕೊಳ್ಬೋದು.
ಓಕೆ ಡಾಕ್ಟರ್, ಯಾವ ರೀತಿಯ ಟ್ರೀಟ್ಮೆಂಟ್ ಆಪ್ಷನ್ಸ್ ಅವೈಲೇಬಲ್ ಇರುತ್ತೆ ಅಂತ ತಿಳಿಸ್ಕೊಟ್ರಿ. ಇನ್ನು ಮತ್ತೊಂದು ಮುಖ್ಯವಾದ ಪ್ರಶ್ನೆ ಅಂತಂದ್ರೆ, ಈಗ ರೈಟ್ IVF ಸೆಂಟರ್ನ ನಾವು ಚೂಸ್ ಮಾಡಬೇಕು ಅಂತಿದ್ದಾಗ ಸಕ್ಸಸ್ ರೇಟ್ನ ನೋಡ್ತಾರೆ. ಸೊ ಗರ್ಭಗುಡಿಯ ಸಕ್ಸಸ್ ರೇಟ್ ಎಷ್ಟಿದೆ ಡಾಕ್ಟರ್?
ಹೌದು, ಇದು ಕೂಡ ಒಂದು ಮುಖ್ಯವಾದ ಒಂದು ಭಾಗ ಆಗತ್ತೆ ನಮ್ಮ ಟ್ರೀಟ್ಮೆಂಟಲ್ಲಿ. ತುಂಬ ಜನ ದಂಪತಿಗಳು ಏನು ಅನ್ಕೋತಾರೆ ಅಂತಂದರೆ, ಈಗ ಯಾವುದೇ ಒಂದು ಥರದ್ದು ನಾವು ಸಂತಾನೋತ್ಪತ್ತಿ ತೊಂದರೆ ಇರುವಂಥ ಟ್ರೀಟ್ಮೆಂಟ್ ತಗೊಂಡ್ರೆ ಎಸ್ ನನಗೆ 100 100 ಮಗು ಆಗತ್ತೆ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲೇ ಬರ್ತಾರೆ. ಅದರಲ್ಲೂ IVF treatment ಅಂತ ಹೇಳಿದ ತಕ್ಷಣ ಎಸ್ ನನಗೆ 200% ಆಗೇ ಆಗತ್ತೆ ಅನ್ನೋ ಒಂದು ಇಂಟೆನ್ಷನ್ ಇದ್ದೇ ಇರುತ್ತೆ ಎಲ್ರಿಗೂ. ಸೊ ಅದು ಒಂದು ಆ್ಯಕ್ಚುಲಿ ತಪ್ಪು ಕಲ್ಪನೆ. ಸೊ ಈಗ ನಮಗೆ ನೈಸರ್ಗಿಕವಾಗೇನೆ ಅಂತಂದರೆ ನ್ಯಾಚುರಲ್ ಆಗೇ ನನಗೆ ಪ್ರೆಗ್ನೆನ್ಸಿ ರಿಂದ ಸೃಷ್ಟಿಯಾಗೋದೆಷ್ಟು, 100 ಜನ ದಂಪತಿಗಳು ಟ್ರೈ ಮಾಡಿದ್ರೆ ಪ್ರತಿ ತಿಂಗಳು 10 ರಿಂದ 15% ಅಷ್ಟೇ ದಂಪತಿಗಳಿಗೆ ಪ್ರೆಗ್ನೆನ್ಸಿ ಸಿಗುತ್ತೆ. ಸೊ ಹಾಗಿದ್ದಾಗ ನಾವು ಟೆಕ್ನಾಲಜಿ ಅಥವಾ ಏನೇ ಥರದ ಟ್ರೀಟ್ಮೆಂಟ್ ಯೂಸ್ ಮಾಡಿ ಅದನ್ನು ಹೇಗೆ 100% ಮಾಡ್ಲಿಕ್ಕಾಗತ್ತೆ? ಸೊ ಈಗ ನಿಮ್ಗೆ ಯಾರೇ ಒಬ್ರು ಈಗ ನಿಮ್ಗೆ 100% ಪ್ರೆಗ್ನೆನ್ಸಿ ಆಗುತ್ತೆ ಅಂತ ಹೇಳ್ತಿದ್ದಾರೆ ಅಂತಂದ್ರೆ ಅಲ್ಲೇ ನೀವು ಅರ್ಥ ಮಾಡ್ಕೊಳ್ಬೇಕು ಅದು ತಪ್ಪು ಅಂತ. ಸೊ ಈಗ ನಮಗೆ ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ 10 ರಿಂದ 15% ಆಗೋ ಥರನೇ ನಾವು ಇಂಟ್ರಾಯೂಟ್ರೈನ್ ಇನ್ಸೆಮಿನೇಷನ್ ಅಥವಾ IUI ಟ್ರೀಟ್ಮೆಂಟಿಂದ ಅದನ್ನ ಒಂದು 20%ವರೆಗೂ ತಗೊಂಡು ಹೋಗ್ಬೋದು. ಅಂತಂದ್ರೆ 100 ಜನಕ್ಕೆ ನಾವು IUI treatment ಕೊಟ್ಟರೆ ಒಂದು 20 ಜನ ಕನ್ಸೀವ್ ಆಗ್ತಾರೆ. ಸೊ ಅಲ್ಲಿ ಏನಕ್ಕೆ ಅಂತಂದ್ರೆ ನಾವು it's a semi natural, ಅಲ್ಲಿ ನಾವೇನು ಅಂತ ದೊಡ್ಡ ಟೆಕ್ನಾಲಜೀಸ್ ಯೂಸ್ ಮಾಡ್ತಾ ಇಲ್ಲ. ಸೊ ಇವಾಗ ನಾನು ಮೊಟ್ಟೆನೇ ಆಚೆ ತೆಗೆದು ಅದಕ್ಕೊಂದು ವೀರ್ಯಾಣು ಇಂಜೆಕ್ಟ್ ಮಾಡಿ ಭ್ರೂಣ ತಯಾರಿ ಮಾಡಿ ಭ್ರೂಣದ ಕ್ವಾಲಿಟಿ ಚೆಕ್ ಮಾಡಿ ಭ್ರೂಣನ ಗರ್ಭಕೋಶಕ್ಕೆ ಹಾಕ್ತೀನಿ ಅಂತ ಬಂದಾಗ ಅದು IVF ಟ್ರೀಟ್ಮೆಂಟಲ್ಲಿ ನಮ್ಮ ಸಕ್ಸಸ್ ರೇಟ್ನ ಜಾಸ್ತಿ ಮಾಡ್ಕೋಬೋದು ನಾವು. ಸೊ ಅಲ್ಲಿ ನಮಗೆ 100 ಜನಕ್ಕೆ ಟ್ರೀಟ್ಮೆಂಟ್ ಕೊಟ್ಟಾಗ ವಯಸ್ಸು ಚಿಕ್ಕದಿದೆ, ಅಲ್ಲೂ ಕೂಡ ವಯಸ್ಸಿನ ರೋಲ್ ಬರುತ್ತೆ. ಸೊ ಏಜ್ ಕಡಿಮೆ ಇದೆ, 35 ವರ್ಷಕ್ಕಿಂತ ಕಡಿಮೆ ಇದ್ದಾರೆ. ಸೊ ಕ್ವಾಲಿಟಿ, ಸ್ಪರ್ಮ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದ್ದಾಗ 100 ಜನಕ್ಕೆ ನಾವು ವೀರ್ಯಾಣು ಭ್ರೂಣಗಳನ್ನ ತಯಾರಿ ಮಾಡಿ ನಾವು ಹಾಕಿದಾಗ ಹತ್ತತ್ರ ಒಂದು 60% ಪ್ರೆಗ್ನೆನ್ಸಿ ಸಿಗುತ್ತೆ, 50 to 60%ವರೆಗೂ ರೀಚ್ ಆಗ್ಬೋದು. ಸೊ ಇನ್ನ 40%ಗೆ ಅಲ್ಲೂ ಕಷ್ಟ ಆಗುತ್ತೆ. ಸೊ ಕಷ್ಟ ಆದಮೇಲೆ ನಾವು ಹೇಗೆ ಮಾಡ್ಕೋತೀವಿ, we go for the advance ಅಂತ ನೋಡಿದಾಗ ಗರ್ಭಕೊಳಗಡೆ ಏನಾದರೂ ಸಮಸ್ಯೆ ಇದೆಯಾ, ಸೊ ಗರ್ಭಕೋಶದ ಒಳ್ಳಿನ ಪದರ ಚೆನ್ನಾಗಿದೆಯಾ, ಆ ಪದರನ ಟೆಸ್ಟ್ ಮಾಡ್ಕೊಳ್ಳೋದು, ಎರಾ ಟೆಸ್ಟ್ ಅಂತ ಮಾಡೋದು, ಅಲ್ಲಿ ಟೈಮಿಂಗ್ಸ್ ಏನಾದರೂ ಬದಲಾವಣೆ ಆಗಿದೆಯಾ ಅಂತ ಮಾಡೋದು, ಸೊ ಅಥವಾ ಭ್ರೂಣಕ್ಕೆ ಜೆನೆಟಿಕ್ ಪರೀಕ್ಷೆಗಳು ಮಾಡೋದು, ಈ ಥರದ ಅಡ್ವಾನ್ಸ್ ಟೆಕ್ನಾಲಜೀಸ್ನ ಯೂಸ್ ಮಾಡಿ ನಾವು ಮತ್ತೆ ಹಾಕಿದಾಗ ಇನ್ನು ಮಿಕ್ಕಿರೋ 40% ಜನಕ್ಕೆ ಪ್ರೆಗ್ನೆನ್ಸಿ ಸಿಗ್ಬೋದು. ಓಕೆನಾ? ಅಲ್ಲೂ ಸ್ವಲ್ಪ ಸಮಸ್ಯೆಗಳಾಗ್ಬೋದು. ಒಬ್ಬೊಬ್ಬರಿಗೆ ಗರ್ಭ ಕೂರ್ತಾ ಇರುತ್ತೆ, ಅಬಾರ್ಷನ್ಸ್ ಆಗ್ತಾ ಇರುತ್ತೆ, ಅಥವಾ ನಾವು ರಿಪೀಟೆಡ್ ಆಗಿ ಟೆಸ್ಟ್ ಮಾಡಿ ಹಾಕಿದ್ರು ಪ್ರೆಗ್ನೆನ್ಸಿ.
ತಾಯಿಯಲ್ಲೇ ಏನಾದರೂ ಇಮ್ಯೂನ್ ಸಿಸ್ಟಮ್ ಪ್ರಾಬ್ಲಮ್ಸ್ ಇದೆಯಾ, ಸೊ ಈ ಥರದ್ದೆಲ್ಲ ಕರೆಕ್ಷನ್ಸ್ ಮಾಡಿಕೊಂಡು ಕ್ರಮೇಣವಾಗಿ ನಾವು ಹಾಕ್ತಾ ಬಂದಾಗ ಎಸ್, ಪ್ರೆಗ್ನೆನ್ಸಿ ಸಿಗೋ ಸಾಧ್ಯತೆ ಆಲ್ಮೋಸ್ಟ್ 95%ವರೆಗೂ ರೀಚ್ ಆಗ್ಬೋದು.
Yes doctor. Doctor, ಈಗ ಗರ್ಭಗುಡಿ ಕರ್ನಾಟಕ ಅಷ್ಟೇ ಅಲ್ಲ, ಇಂಡಿಯಾ ಗ್ಲೋಬಲಿ ಫೇಮಸ್ ಆಗಿದೆ, ನೇಮ್ ಮಾಡಿದೆ IVF ಟ್ರೀಟ್ಮೆಂಟ್ನಲ್ಲಿ ರೇಟ್ ಅಷ್ಟರ ಮಟ್ಟಿಗೆ ಇದೆ. ಸೊ ಇಂತಹ ಸಂದರ್ಭದಲ್ಲಿ ಇಂಟರ್ನ್ಯಾಷನಲ್ ಪೇಷಂಟ್ಸ್ ಇದ್ದಾಗ ಅವರನ್ನ ಯಾವ ರೀತಿ ಅವ್ರ ಜೊತೆ ಕೋಆರ್ಡಿನೇಷನ್ ಆಗಿರಬಹುದು, ಟೆಸ್ಟ್ಗಳನ್ನು ಮಾಡಬೇಕಾಗತ್ತೆ, ಅದೆಲ್ಲ ಹೇಗಾಗತ್ತೆ ಡಾಕ್ಟರ್? ಹೇಗೆ ಕೋಆರ್ಡಿನೇಟ್ ಮಾಡ್ತೀರಾ?
ಸೊ ಈ ಗರ್ಭಗುಡಿ ಹೆಸರು ನಮಗೆ ಬರೀ ನಮ್ಮ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಅಲ್ಲ, yes, we have reached even international ಅಲ್ಲೂ ರೀಚ್ ಆಗಿದ್ದೀವಿ. ಏನಕ್ಕೆ ಅಂತಂದರೆ ಒಂದು ನಮ್ಮದು ಎಥಿಕಲ್ ಪ್ರಾಕ್ಟೀಸ್ ಇರ್ಬೋದು, ಟ್ರಾನ್ಸ್ಪರೆನ್ಸಿ ಇರ್ಬೋದು. ಅಂತಂದರೆ ನಾವು ಇಲ್ಲಿ ಏನು ಟ್ರೀಟ್ಮೆಂಟ್ ಕೊಡ್ತಿದ್ದೀವಿ ಅನ್ನೋದು ನಿಮಗೆ ಕ್ಲಿಯರ್ ಆಗಿ ಟ್ರಾನ್ಸ್ಪರೆಂಟಾಗಿ ಗೊತ್ತಾಗುತ್ತೆ. ಅಲ್ಲಿ ಏನು ಮುಚ್ಚುಮರೆ ಅನ್ನೋದು ಏನೂ ಇಲ್ಲ, ಓಕೆನಾ? ಸೊ ದಂಪತಿಗಳು ಬರ್ತಾರೆ, ಈ ಟ್ರೀಟ್ಮೆಂಟ್ ಅಂತ ನಾವು ಹೇಳ್ತೀವಿ ಪ್ರತಿಯೊಂದು ಸ್ಟೆಪ್ಪಲ್ಲೂ. ಸೊ ಗೈಡೆನ್ಸ್ ಸಿಗುತ್ತೆ ನಿಮಗೆ. ಅದ್ರ ಜೊತೆಗೆ ಎಲ್ಲ ಟ್ರೀಟ್ಮೆಂಟು ಅಂಡರ್ ಒನ್ ರೂಫೇ ಸಿಗುತ್ತೆ. ಅಂತಂದರೆ ನಾನು ಈ ಬ್ಲಡ್ ಟೆಸ್ಟ್ ಮಾಡಲಿಕ್ಕೆ ಒಂದು ಕಡೆ ಕಳಿಸ್ತೀನಿ, ಅಥವಾ ಸ್ಕ್ಯಾನ್ ಮಾಡಿಸ್ಲಿಕ್ಕೆ ಇನ್ನೊಂದು ಕಡೆ ಕಳಿಸ್ತೀನಿ, IVF ಟ್ರೀಟ್ಮೆಂಟಿಗೆ ಬೇರೆ ಕಡೆ ಕಳಿಸ್ತೀನಿ, ಜೆನೆಟಿಕ್ ಪರೀಕ್ಷೆಗಳಿಗೆ ಬೇರೆ ಕಡೆ ಕಳಿಸ್ತೀನಿ, ಆ ಥರದ್ದಿಲ್ಲ. ಸೊ ಎಲ್ಲ ಶಾಖೆಗಳಲ್ಲೂ ತಜ್ಞರಿದ್ದಾರೆ. ಸೊ ಎಲ್ಲ ಟ್ರೀಟ್ಮೆಂಟ್ಸು ನಿಮಗೆ ಒಂದೇ ಕಡೆ ಸಿಗೋದ್ರಿಂದ you can complete the treatment hassle free ಆಗಿ, ಅಂತಂದರೆ ತುಂಬ ಕಷ್ಟಪಡೋದಿಲ್ಲ. ಸೊ ಈಗ ಇಂಟರ್ನ್ಯಾಷನಲ್ ಪೇಷಂಟ್ಸ್ನ ನಾವು ಹೇಗೆ ಅಪ್ರೋಚ್ ಮಾಡ್ಬೋದು ಅಥವಾ ಟ್ರೀಟ್ ಮಾಡ್ಬೋದು ಅಂತ ಬಂದಾಗ ಇಂಟರ್ನ್ಯಾಷನಲ್ ವಿಂಗ್ ಅಂತಲೇ ಇದೆ, ಅದಕ್ಕೆ ಕೋಆರ್ಡಿನೇಟರ್ಸ್ ಅಂತಲೇ ಇದ್ದಾರೆ. ಸೊ ಅವ್ರಿಗೆ ಮೇನ್ಲಿ ನಮ್ಗೆ ಇಲ್ಲಿ ಬಂದು ಸ್ಟೇ ಮಾಡಲಿಕ್ಕೆ ಏನಕ್ಕೆ ಪ್ರಾಬ್ಲಮ್ಸ್ ಆಗುತ್ತೆ, ವೀಸಾ ಆಗಿರ್ಬೋದು, ಈ ಮೆಡಿಕಲ್ ವೀಸಾಸ್ಗೆ ರೆಡಿ ಮಾಡ್ಕೊಳ್ಳೋದು, ಸೊ ಡಾಕ್ಯುಮೆಂಟೇಷನ್ಸ್ ಆಗಿರ್ಬೋದು, ಇದಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ. ಸೊ ಡಾಕ್ಟರ್ಸ್ ನಾವು ಹೇಗೆ ಅವ್ರನ್ನ ಕನ್ಸಲ್ಟ್ ಮಾಡ್ತೀವಿ, ಥ್ರೂ ವಿಡಿಯೋ ಕನ್ಸಲ್ಟೇಷನ್ಸ್ ಇರುತ್ತೆ. ಅಲ್ಲಿಂದನೇ ನಾವು ಸಾಕಷ್ಟು ಬ್ಲಡ್ ಟೆಸ್ಟ್ಗಳಾಗಿರ್ಬೋದು, ಹಸ್ಬೆಂಡ್ದು ಟೆಸ್ಟ್ಸ್ ಆಗಿರ್ಬೋದು, ಏನೇನು ಬೇಸಿಕ್ ರಿಪೋರ್ಟಿಂಗ್ಸ್ ಬೇಕು ಅಲ್ಲಿಂದನೇ ನಾವು ರೆಡಿ ಮಾಡಿಸ್ಕೋಬೋದು. ಅವ್ರು ಎಲ್ಲೆಲ್ಲಿ ಇರ್ತಾರೋ, ಸೊ ಕೆನಡಾ, ಟೊರಾಂಟೊ, ಈ ಥರದ್ದು ತುಂಬ ಜನ ಮಿಡಿಲ್ ಈಸ್ಟಿಂದ ಎಲ್ಲ ಪೇಷಂಟ್ಸ್ ಕನ್ಸಲ್ಟೇಷನ್ಸ್ ತಗೋತಾರೆ. ಸೊ ಅಲ್ಲಿಂದನೇ ಒಂದೊಂದ್ಸತಿ ಬ್ಲಡ್ ಸ್ಯಾಂಪಲ್ಸ್ನ ನಾವು ಇಲ್ಲಿಗೆ ತರಿಸ್ಕೊಂಡು ಟೆಸ್ಟ್ ಮಾಡೋದು ಕೂಡ ಇದೆ. ಸೊ ಆದಷ್ಟು ಅವ್ರು ಬಂದು ನಮಗೆ ಇನ್ನೇನು ಟ್ರೀಟ್ಮೆಂಟ್ಗೆ ರೆಡಿಯಾಗಿ ನಾವು ಮೆಡಿಕೇಶನ್ಸ್ ಎಲ್ಲ ಅಲ್ಲಿಂದನೇ ಶುರು ಮಾಡಿಸಿರ್ತೀವಿ. ಇಲ್ಲಿ ಬಂದು ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡಿಕೊಂಡು many of the couple have happily gone, completed their families.
Okay doctor, thank you so much. ಇಷ್ಟು ಹೊತ್ತು ಗರ್ಭಗುಡಿ ಬಗ್ಗೆ ಹಾಗೆ ಟ್ರೀಟ್ಮೆಂಟ್ನ ಒಂದಷ್ಟು ವಿಚಾರಗಳ ಬಗ್ಗೆ, ಪರಿಪೂರ್ಣ ಸ್ಕೀಮ್ ಬಗ್ಗೆ ನಮಗೆ ತಿಳಿಸ್ಕೊಟ್ರಿ. ಮುಂದಿನ ಡಿಸ್ಕಷನ್ ಅನ್ನು ಡಾಕ್ಟರ್ ಪವಿತ್ರ ಹತ್ರ ಕಂಟಿನ್ಯೂ ಮಾಡ್ತೀವಿ. Thank you so much doctor.
Thank you so much.
ಇಡೋ ಟ್ರೀಟ್ಮೆಂಟ್ಸ್ ಯಾವ್ದ್ಯಾವ್ದಾಗಿರುತ್ತೆ, ಹೇಗಿರುತ್ತೆ ಡಾಕ್ಟರ್ ಆ procedure?
IVF is not the only treatment when it comes to pregnancy. So IVF ಮುಂಚೆ ಅಂದರೆ we have treatments which starts even with medications. So we start as simple as tablets. Tablets hockey we do follicular monitoring ಮಾಡಿ follicles rupture ಆಗೋ ಟೈಮಲ್ಲಿ we ask the patients to have timed intercourse. So we call that as ovulation induction.
with timed intercourse. ಅದಾದಮೇಲೆ even with that success rate ಆಗ್ತಾ ಇಲ್ಲ ಅಂದರೆ, then we go for something called as simple as IUI, where instead of the timed intercourse, after the rupture, we put the sperm inside the uterus by means of a catheter and ultrasound based. So these are some of the treatments which we do before we go into advanced levels, that is IVF.
ಈಗ IVF treatment ಅಂತ ಬಂದರೆ ಯಾವ ರೀತಿ ಆ ಒಂದು ಪ್ರೊಸೀಜರ್ ಇರುತ್ತೆ ಡಾಕ್ಟರ್? ಹೇಗೆ ಪೇಷಂಟ್ಸ್ ಏನು ಲೈಕ್ ಕಪಲ್ಸ್ ಈಗ IVF ಟ್ರೀಟ್ಮೆಂಟಿಗೆ ಬರ್ತಾ ಇದ್ದಾರೆ ಅಂದರೆ ಏನಾದರೂ ಪ್ರಿಪ್ರೇಷನ್ಸ್ ಇರುತ್ತಾ? ಯಾವ ರೀತಿ ಗೈಡ್ ಮಾಡ್ತೀರಾ ಅವರಿಗೆ and the procedure, whole procedure ಹೇಗಿರುತ್ತೆ?
So IVF ಅಂದ್ರೆ in vitro fertilization. So in vitro meaning it is done outside the body. So in the lab ಮಾಡ್ತೀವಿ. So before coming into IVF, we have to evaluate the patient. So basic evaluation ನಡೀತಾ ಇದೆ. So that is like in terms of hormonal test and other ultrasound, all these basic investigations. Once we determine that, okay, IVF ಆಗಬೇಕು ಅಂದರೆ, we start the cycle, that is in terms of we give them injections, daily injections ಇರುತ್ತೆ after based on individualized. So each patient it will be different. Pre-medications ಒಬ್ಬೊಬ್ಬರಿಗೆ ಇರುತ್ತೆ. So sometimes reserve ಕಡಿಮೆ ಇದ್ದರೆ, there are some treatments which we give before we start the IVF process so that we get the best outcome. And once we start the process, it will be daily injections followed by scans. And mainly we are seeing the number of follicles which are growing. So once the follicles come to a particular level, that time we see whether it is ideal for us to trigger. So once we trigger the patient, then we post them for pickup. So this is where under anesthesia, we will be taking the egg, that is through the follicular fluid, we will take the egg and we'll examine it under the microscope, check the quality. And after examination, same day, the husband's sperms, we will either mix the sperms with the egg, which is conventional IVF. Otherwise, we do a bigger procedure that is called ICSI, where we take the egg under the microscope and the sperm, and we inject the egg individually into the, I mean the sperm into the egg.
Okay doctor, thank you so much. IVF treatment ಯಾವ ರೀತಿ ಇರುತ್ತೆ ಆ್ಯಂಡ್ ಪೇಷಂಟ್ಸ್ಗೆ ಎಲ್ರಿಗೂ ಕೂಡ IVF ಒಂದೇ ಅಲ್ಲ ಟ್ರೀಟ್ಮೆಂಟ್ ಅನ್ನೋದನ್ನು ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ thank you so much for joining us today.
Thank you.